ಹ್ಮ್ ಪಕ್ಕದ ಮನೆಯವರು ಬಂದು ಮಾಡ್ತಾ ಇದ್ದಾರೆ ಜ್ಯೂಸ್. ಇದು ಇದ್ದದ್ದ ಗಿಫ್ಟ್. ಬೆಳಗ್ಗಿದ್ದು ತಿಂಡಿ ಆಗ್ತಾ ಉಂಟು. ಎದ್ದೇಳಿ ಅಂದ್ರೆ ಹೇಳುದಿಲ್ಲ, ಫೈನಲ್ ಲುಕ್ ತೋರಿಸುವ ಅಂತ. ಕೃಷ್ಣ ಶುಭ ದಿನ ಎಲ್ರಿಗೂ. ಬೆಳಿಗ್ಗೆ ಬೆಳಿಗ್ಗೆನೆ ನಮ್ಮ ಹುಡುಗಿರು ನೋಡಿ ಎಷ್ಟು ಚಂದ ರಂಗೋಲಿ ಬಿಡಿಸಿದ್ದಾರೆ ಗೈಸ್. ಅಪ್ಪು ಮತ್ತೆ ಪಿಂಕಿ ಅಕ್ಕ ತಂಗ ಸೇರಿ ಬಿಡಿಸಿದ್ದು. ಇನ್ನು ಅರ್ಧದಲ್ಲಿ ಇದೆ, ಆಗ್ಬೇಕಷ್ಟೇ. ಬೆಳಗ್ಗಿದ್ದು ತಿಂಡಿ ಆಗ್ತಾ ಉಂಟು.
ಅವು ಮೋನೆದ ಅಂಚ ಇದೀನಿ.
ಮೋನೆ ಕೋಡೆ ನಿದ್ರೆ ಚಂದ. ನಿನ್ನೆ ನಿನ್ನೆ ಎಲ್ಲ ಚಂದ ಚಂದ ಇತ್ತು ಮುಖ, ಇವತ್ತೆಲ್ಲರದು ಮುಖ ಸ್ವಲ್ಪ ಊದಿ ಹೋಗಿದೆ ನಿದ್ರೆ ಇಲ್ಲದೆ. ಇವರ ಶೋಭತಿಗೆ ಒಂದು ನಾಯಿ ಒಂದು ಬೊಬ್ಬೆ ಹೊಡಿತಾ ಇತ್ತು ಮಾರ, ರಾತ್ರಿ ಇಡೀ ನಿದ್ದೆ ಇಲ್ಲ. ಇವತ್ತು ತಿಂಡಿಗೆ ಉದ್ದಿನ ದೋಸೆ ಮತ್ತೆ ಎಂತದು ಬಟಾಟೆ ಬಟಾಣಿ ದೋಸೆ ನಿನ್ನೆ. ಇತನಿಗೆ ನಿದ್ರೆ ಬಂದಿದಾ? ಇಲ್ಲ.
ಲಿಪ್ಸ್ ಬಾರಿ ಶೋಕು ಬರೋದು.
ಪಿಂಕಿ ಸ್ವಲ್ಪ ಇನ್ನೂ ದಪ್ಪ ಆಗಿದ್ದಾಳೆ.
ಆಯ್ತು, ಲಿಪ್ಸ್ ಬರ್ತದೆ.
ಬೆಳಿಗ್ಗೆ ಇದು ನೋಡಿ ಅಂತೆ ಮೈಂದಿಗೆ ಕನ್ನಡ ದಾದ ಅನ್ಪುನದೆ.
ಗಂಟೆ ಅಷ್ಟೊತ್ತಿಗೆ ಫುಲ್ ಕಾಣ್ತಾನೆ ಇರಲಿಲ್ಲ ಅಂತ.
ಎಷ್ಟುಂಟು.
ಇವಾಗ ರೋಡಲ್ಲಿ ಮಾತ್ರ ಫುಲ್ ತುಂಬಿಕೊಂಡಿದೆ ಫಾಗು. ನೋಡೋಕೆ ಎಷ್ಟು ಚಂದ ಆಗುತ್ತೆ ಗೊತ್ತಾ?
ಅವರು ಅಪ್ಪು ಮತ್ತೆ ಪಿಂಕಿ ಅರ್ಧ ಬಿಡಿಸಿದ್ದು, ಮತ್ತೆ ಇವರೆಲ್ಲ ಅದು ಬಿಳಿ ಬಿಳಿ ಹಾಕಿದಲ್ಲ ಮೇಗುವ
ಕಿತ್ತಾಕಿದ್ವಿ.
ಅದೆಲ್ಲ ಇದು ಹಾಕ್ಲಿಕ್ಕೆಲ್ಲ ಪೆಟಲ್ಸ್.
ಅಪ್ಪು ನಾವು
ಹ್ಮ್
ಅಪ್ಪು.
ಚಂದ ಆಯ್ತು. ಬೇಗ ಎದ್ದಿದ್ದೇವೆ ಗೈಸ್. ಇವರು ಮನೆಯಲ್ಲಿ ಮನೆಯವರಾಗಿ ನೋಡಿ ಈಗ ಎದ್ದು ಬಂದದ್ದು. ನಾಚಿಗೆ ಮಾನ ಮರ್ಯಾದೆ ಸ್ವಲ್ಪ ಆದ್ರೂ ಉಂಟ ನಿಮಗೆ? ನಾಚಿಗೆ ಮಾನ ಮರ್ಯಾದೆ ಉಂಟಾ? ಅಲ್ಲ ಅಲ್ಲ, ನಾವೆಲ್ಲ ಎಷ್ಟು ಬೇಗ ಐದು ಗಂಟೆಗೆ ಎದ್ದಿದ್ದೇವೆ.
ತಿಂಡಿ ಇಜ್ಜಿ ನಿಕ್ಕ್ ಈ ಫಸ್ಟ್ ಬೇಲೆ ಒಂದು ಬೊಕ್ಕ ತಿಂಡಿ.
ಐದು ಗಂಟೆಲ್ಲ ಆಗ್ತದ ಗೊತ್ತುಂಟಾ? ಈಗ ಗಿಫ್ಟ್ ಓಪನ್ ಮಾಡ್ಲಿಕ್ಕೆ ಉಂಟು. ಎಷ್ಟು ಗಿಫ್ಟ್ ಉಂಟು ಗೊತ್ತುಂಟು, ಎಚ್ಚರ ಉಂಟು ಮಾರೈತಿ. ಯಾವಪ್ಪ ನೀವೇ ದೊಡ್ಡವರು ಆಯ್ತಾ, ನೀವೇ ದೊಡ್ಡವರು. ಎಷ್ಟು ಗಿಫ್ಟ್ ಉಂಟು ಓಪನ್ ಮಾಡ್ಲಿಕ್ಕೆ.
ಹಾಗೆ ಸೋಫಾ ಹೊರಗಡೆ ಇತ್ತಲ್ಲ, ಅದನ್ನ ಒಳಗಡೆ ತಗೊಂಡು ಹೋಗ್ತಾ ಇದ್ದೇವೆ. ಆಲ್ರೆಡಿ ಮಕ್ಕಳು ಅದರ ನೂಲೆಲ್ಲ ಕೀಳೋಕೆ ಸ್ಟಾರ್ಟ್ ಮಾಡಿದರು. ಆಲ್ರೆಡಿ ಒಂದು ಎರಡು ಮೂರು ಕಡೆ ನೂಲು ಮಕ್ಕಳು ಎಳ್ದಿದ್ದಾರೆ. ಮತ್ತು ದೊಡ್ಡವರಷ್ಟೇ ಮಾತಾಡುವಾಗ ನಾವು ಕೈಯಲ್ಲಿ ಕೆಲಸ ಮಾಡ್ತೀವಲ್ಲ, ಗೊತ್ತೇ ಆಗೋದಿಲ್ಲ. ಸುಮ್ಮನೆ ಏನಾದರೂ ಈಗ ಫೋನಲ್ಲಿ ಮಾತಾಡುವಾಗ ನೋಡಿ ಏನಾದರೂ ಕೆಲಸ ಮಾಡ್ತಾ ಉಪದ್ರ ಮಾಡ್ತಾ ಇರ್ತೇವಲ್ಲ, ಗೀಚು ಹಾಕೋದು. ಹಾಗೆಯೇ ಫುಲ್ ಸೋಫಾದ ಎರಡು ಮೂರು ಕಡೆ ಹೋಗಿದೆ. ಮಕ್ಕಳ ದೊಡ್ಡವರ ಅಂತ ಗೊತ್ತಿಲ್ಲ, ಹಾಗಾಗಿ ಒಳಗಡೆ ಇಟ್ಬಿಡೋಣ ಅಂತ. ಮತ್ತು ಹೊರಗಡೆ ಇಟ್ಟರೆ ಧೂಳು ಕೂಡ ಜಾಸ್ತಿ ಹಿಡಿಯತ್ತಲ್ವ ಅಂತ ಒಳಗಡೆ ತಗೊಂಡೋಗಿ ಇಡ್ತಾ ಇದ್ದೀವಿ.
ಮಾಡಿದ್ವಿ, ಹೇಗಿದೆ ಸೋಫಾ ಅಂತ ಹೇಳಿ ಗೈಸ್. ಸೋಫಾ ಹೇಗಿದೆ ಅಂತ ಹೇಳಿ. ನಾನೊಬ್ಳು ಇಲ್ಲಿ ಕೂತ್ಕೊಂಡಿದ್ದೇನೆ, ನನ್ನ ಒಟ್ಟಿಗೆ ಗುಡಿಸ್ಕೊಂಡು ಹೋಗ್ತಿದ್ದಾರೆ. ಬೆಲೆ ಇಲ್ಲ ನನಗೆ. ಹೌದು, ಬೆಲೆ ಬೆಲೆ ಸ್ವಲ್ಪ ಆದ್ರೂ ಬೆಲೆ ಉಂಟಾ?
ಗುಡಿಸುವಾಗ ಎದ್ದೇಳ್ಬೇಕು ತಾನೆ?
ಆದ್ರೂ ನನ್ನ ಒಟ್ಟಿಗೆ ಗುಡಿಸ್ಕೊಂಡು ಹೋಗ್ತಿದ್ದಾರೆ.
ನಿಮ್ಗೆ ಟಚ್ ಮಾಡಿಲ್ಲ.
ಇವಳ್ದು ನೋಡಿ ದೀಪಾವಳಿದು ದೋಸೆ, ಆಮೇಲೆ ಆ ಬಜ್ಜಿಲಿಲ್ಲ. ಈಗ ಗಿಫ್ಟ್ ಓಪನ್ ಮಾಡ್ಲಿಕ್ಕೆ ಇವಳು ಇವಳನ್ನೊಂದು ಕಾಯ್ತಾ ಇದ್ದೇವೆ. ಬೇಗ ತಿನ್ನು ಮಾರೈತಿ, ತಿನ್ನು ತಿನ್ನು ಬೇಗ. ಮತ್ತೆ ಹೋಮ್ ಟೂರ್ ಮಾಡ್ಲಿಕ್ಕೆ ಉಂಟು. ಹೋಮ್ ಟೂರ್ ಮಾಡುವಾಗ ನೀನ್ ಎಕ್ಸ್ಪ್ಲೈನ್ ಮಾಡ್ಬೇಕು. ಇದು ನಮ್ಮ ಮನೆ, ಇದು ನಮ್ಮ ಮನೆಯ ಕಿಟಕಿ, ಇದು ಸೋಫಾ, ಅದೆಂತ ಅದೆಂತ ಅದು ಜಿರಾಫೆದ್ದು, ಜಿರಾಫೆದ್ದ ಯಾವ್ದರ್ದು ತಲೆ ಅದು ಮತ್ತೆ ತೋರಿಸ್ತೇವೆ ಆಯ್ತಾ, ಹೋಮ್ ಟೂರ್ ಮಾಡುವಾಗ, ಈಗ ತೋರಿಸ್ದಿಲ್ಲ.
ಫೈನಲಿ ಅಪ್ಪು ಚೆನ್ನಾಗಿ ಮಾಡಿದ್ದಾಳೆ. ಎಲ್ಲರೂ ಸೇರಿ ಮಾಡಿದ್ದು, ತುಂಬ ಚೆನ್ನಾಗಿ ಹೂ ಬಂದಿದೆ. ಅಂದರೆ ಎಲ್ಲ ಬಿಸಾಡೋಕ್ಕೆ ಅಂತ ಇಟ್ಟಿದ್ದು, ಅದರಲ್ಲಿ ಮಾಡಿದ್ದು ಅವಳು, ತುಂಬ ಚೆನ್ನಾಗಿ ಬಂದಿದೆ.
ಗಿಫ್ಟ್ ಓಪನಿಂಗ್ ಇದೆ ನಮ್ದು, ಬನ್ನಿ ಗಿಫ್ಟ್ ಓಪನ್ ಮಾಡುವ. ಪಪ್ಪಿ ಅತ್ತಿಗೆ ಪಪ್ಪಿ ಆ ಬರ್ತಾರೆ. ಇದು ಇತ್ತಂದ ಗಿಫ್ಟ್, ಇತ್ತಂದ ಗಿಫ್ಟ್, ಇತ್ತಂದ ಗಿಫ್ಟ್ ಗೈಸ್. ಎಂಕಾಪುಜಿ ಲಕ್ಕೆರೆ ಅಬ್ಬಾ, ಇನ್ನು ದಿನ ಪುಂಡಿ ನಿಮಗೆ.
ಅಂದ ಅಂದೆ ಮೂರು ಸಲ ಪುಂಡಿ.
ಆ ಎರಡೆರಡು ಉಂಟಾ? ಹಾ, ಅದು ಇಡ್ಲಿಯಾ ಕಡ್ಬ?
ಅವಳು ಅಟ್ಟೆ ಪಾತ್ರ.
ಆ, ಒಂಜಿ ಆಂಬ ತಂಬ ಎರಡು ಎರಡು ದಾಯಿನಿ ಒಂದು ಏ, ಒಂದು ನಾನ್ ತಗೊಂಡು ಹೋಗ್ತೇನೆ, ಎರಡೆರಡು ಸಿಕ್ಕಿದೆ, ಎರಡು ಸಿಕ್ಕಿತು.
ದೀಪ. ಕಾಲ್ ದೀಪ, ಓ ದೀಪ.
ಕಾಲ್ ದೀಪ, ಕಾಲ್ ದೀಪ, ದೀಪ ದೀಪ, ಕಾಲ್ ದೀಪ. ಹ್ಮ್
ಒಂದು ಎರಡು ಬೇತೆ ಬೇತೆ ಹೋಗ್ತದೆ ಒಟ್ಟಿಗೆ ಆಯ್ತಾ?
ಎರಡು ಅರಿವಣ ಒಟ್ಟಿಗೆ ಒಟ್ಟಿಗೆ.
ಉದರಿಜ್ಜಿ ಇಟ್ಟು ಎರಡು ಹರಿವಾಣ ಬರೆಯೋಣ ಶುಟ್ಟಿನ.
ಶೋಕುಂಡು ಅರಿವಣ ತುಗ ಕೃಷ್ಣ ಅರಿವಣ.
ಹೌದು. ಅಂದಾಜ.
ಮತ್ತೆ ತೋಪು ತೋಪು ತೋಪು.
ಹಾಟ್ ಹಾಟ್ ಸರ್ವಿಸ್.
ಹಾಟ್ ಬಾಕ್ಸ್ ಶೋಕುಂಡು. ದೋಸೆ ಮೈತು ದಿಯರೆ, ದೋಸೆ ಚಪಾತಿ.
ಅವುಪುರ ದೆಪ್ಪೊಡ್ಚ ವೈತಲೆ ದೀದ್ ಬುಡ್ಲೆ. ಅಲ್ಲವ ಡಪ್ಪ ಡಪ್ಪಡ ಆಯ್ತು ದೀದ್ ಬಿಡ್ಲೆ ನೆತ್ತೊಲೆ ದೀದ್.
ಶೋಕುಂಡತೋ.
ಹ್ಮ್ ಕರೆಕ್ಟ್.
ಇನ್ನೊಂದು ಕಾಲ್ ದೀಪ ನೋಡುವ.
ಎರಡು.
ಹಾ, ಲಾಯ್ಕ್ ದೀಪಾವಳಿಗೆ ಲಾಯ್ಕ್ ಪೋತ ದಿವೋಲಿ.
ಅತ್ತೆ ಹೊಸತ್ತೆ ಡೈಲಿ ಒಂಜೊಂದು ಬಟ್ಟೆ.
Dinner set guys.
ಅಂಚನೆ ದೀವೊಡು ದೆತ್ತುದು ದಾಯೆ ಗೊತ್ತುಂಡಾ?
White.
ಇಪ್ಪಡ ಅಂದು.
ಅವು ದೆಪ್ಪರೆ
ಹ್ಮ್ ಡಿನ್ನರ್ ಸೆಟ್ ಫುಲ್
ಆಯ್ತು, ಉಲೈ ಪಾಡ್ ಪೂರ ಆಯ್ತು, ಉಲೈ ಇದಿಲ್ಲ.
ಅಲ್ಯೂಮಿನಿಯಂ. ಎಂಕ್ ಸ್ಟೀಲ್ the board, steel the.
Hawkins ಮಲ್ಲ.
ರಡ್ಡು ಕುಕ್ಕರ್ ಉಂಟಾ? ಚಂದ ಇದೆ ನೋಡಿ. ಸೇಮ್ ಅಂಚ ಲಾಯ್ಕೊಂಡು. ಹ್ಮ್ ಶೋಕುಂಟು. ದೀಪ ಇಷ್ಟು ಸಹ ಸಿಕ್ಕಿದೆ.
ಈಗ
ಓಯ್ ಅಮ್ಮ.
ಕಡಾಯಿ.
ಅಮ್ಮ.
ಕಡಾಯಿ ಕಡಾಯಿ.
ಅಮ್ಮ ಎದುರುಡೊಂದು ಕಲ್ಲ.
ಚಂದ ಇದೆ. ಅಬ್ಬಾ. ಇದೊಂದು ಬಾಲ್ದಿ.
ಪ್ರಮೀಳ ಬಾಲಕೃಷ್ಣ
ಬಾಲ್ದಿ ಕುಟ್ಪಾಡಿ.
ಬಾಲ್ದಿಯಾ?
ದೀಪ, ಇನ್ನೊಂದು ದೀಪ.
ಜಿತೇಂದ್ರ ಬೆಂದಲ್ ಭಂಡಾರಿ.
ಕಾಡಬೆಟ್ಟಿ ಆರಿಕಲ್ಲು.
ಆರಿಕಲ್ಲು.
ಹಾ.
ಆರಿಕಲ್ಲು.
ಹಾ. ಬೆಚ್ಚ.
ಇಂದೆ ಇಂದೆ.
ದೀಪ. ಇವರಿಗೆ ದೀಪಾವಳಿಗೆ ದೀಪ ತಗೊಳ್ಬೇಕು ಅಂತ ಇಲ್ಲ.
ಪುದರ್ದಾದ ಪುದರ್ದಾದ ಅವೆಸಂದೆ ಅಕ್ಷತ.
ಐಟೆಂಡ್ ಅಕ್ಷ ಅಕ್ಷತ ಯಾವುದು?
ಜಗ್ಗಂದೇ ಬನ್ನಿ.
ಬೆಚ್ಚ ನೀರು, ಬೆಚ್ಚ ನೀರ್ಗ್ಲಾಪುಂಡು, ಗಂಜಿಗ್ಲಾಪುಂಡು, ಶೋಕುಂಡು ಕೊಂಡದ.
ಏ, ಅದು ಬರೋದಿತ್ತಲ್ಲ ತಗೊಳ್ಳುಂಡು.
ಇನ್ನು ಕೊನೆಯದಾಗಿ ಒಂದು ದೊಡ್ಡ ಗಿಫ್ಟ್ ಇದೆ, ಅದನ್ನು ಓಪನ್ ಮಾಡಿ. ಕಿಚನ್ ಅಲ್ಲಿ ಇಡ್ಬೇಕಷ್ಟೇ, ಅದನ್ನು ಇಡುವಾಗ ತೋರಿಸ್ತೇವೆ. ಇಷ್ಟು ಗಿಫ್ಟ್ ಸಿಕ್ಕಿದೆ.
ಆಪುಜಿ ಆಂಟಿ.
ಹ್ಮ್ ಬಲೆ ಬಂಗಾರು ಬಲೆ ಅಶ್ವಿನಿ, ಅದು ದೀಪಾವಳಿಗೆ ದೀಪ ಇಡ್ಲಿಕ್ಕೆ.
Dinner set, plate, plate, plate.
ಐನಲ್ ಇನ್ನೊಂದು ಗಿಫ್ಟ್ ಬಂತು ಇಲ್ಲಿ. ಇನ್ನೊಂದು ಗ್ಯಾಸ್ ಸ್ಟವ್, ಗ್ಯಾಸ್ ಸ್ಟವ್ ಮತ್ತೊಂದು ಮಿಕ್ಸಿ. ಅನಿತಾ ಮತ್ತೆ ಸುಪುತ್ರಿಯರ ಕಡೆಯಿಂದ ಇನ್ನೊಂದು ಬಂತು. ಮಿಕ್ಸಿ, ಮಿಕ್ಸಿ
ಮುಲ್ದಿಲ್ಲ.
ಗಿಫ್ಟ್ ತಂದವರೇ ಓಪನಿಂಗ್.
ಕಟ್ ಮಲ್ಪುನಿ, ಕಟ್ ಮಲ್ಪುನಿ.
ಪ್ರಶಿನಿ ಕಟ್ಟಲ್ಪ ನನ್ನ ಪ್ರಶಿನಿ ಅಟಿಲ್ ಮಲ್ಪಾರತ್ತ.
ಮಲ್ಲ ಸೈಜ್ ಐಟ್ ರಡ್ಡ್ ಸೈಜ್ ಇತ್ತಂಡ ನಿಕ್ಲೆಗ್ ಮಸ್ತ್ ಜನ ಐಟ್ ಮಲ್ಲ ಸೈಜ್ ಬೋಡು.
ಒಂದು ಶೋಕುಂಡು, ಚಂದ ಉಂಟು. Preethi mixer grinder and butterfly gas stove.
Ball ball ಮನ್ಪೋಲಿಗೆ ಪ್ರಶ್ನೆ ಮನ್ಪೋಲಿಗೆ.
Gas stove open ಮಾಡ್ಲಿಕ್ಕೆ ಬಂದ್ರು ಮೇಡಮ್, ಮನೆ ಒಡತಿ. ಹಾ, ಇನಾಗ್ರೇಷನ್.
ಗ್ಯಾಸ್.
ಓಪನ್, ಓಪನ್. ಆ ಚಪ್ಪಾಳೆ ಚಪ್ಪಾಳೆ. ಗ್ಯಾಸ್ ಸೆಲೆಬ್ರೇಷನ್.
ಮಲ್ಪೊಡ್ಚಿ ಒಬ್ಬ ಸ್ಟೆಪ್.
ಕುಂಡಿದೆ ಯಾಕೆ ಗೊತ್ತೊಬ್ಬ.
ಆಂಟಿ, ಸ್ವೀಟ್ ಕಟ್ ಮಾಡ್ತೀನಿ ಅಂತೇನ ಸ್ವೀಟ್.
ಈಗ ಅತ್ತೆಗೆ ಗಿಫ್ಟ್ ನೋಡ್ಲಿಕ್ಕೆ ಬಂದಿದ್ದಾರೆ.
ಹಾಯ್, ತುಂಬಾ ಖುಷಿ ಆಗ್ತದೆ ಎಲ್ಲ ಗಿಫ್ಟ್ ನೋಡಿ.
ಗಿಫ್ಟ್ ನೋಡುವಾಗ ಖುಷಿ ಆಗ್ತಾ ಉಂಟು.
ಆಂಟಿ.
ಗಿಫ್ಟ್ ಓಪನ್ ಮಾಡಿ ಬಿಸಾಡ್ಲಿಕ್ಕೆ ನಾವು, ಎಲ್ಲ ತೆಗ್ದಿಡ್ಲಿಕ್ಕೆ ಇವರು. ಯಶೋದಕ್ಕ ಗಿಫ್ಟ್ ಓಪನ್ ಮಾಡ್ತಾ ಅವಲ ಅವಲ ದೀದು ಬೋಲ್ತೇರು ಅಂದು ಆತೆ. ಅಪ್ಪು ನೋಡಿ ಎಷ್ಟು ಚಂದ ಮಾಡಿದ್ದಾಳೆ. ಕಸದಿಂದ ರಸ, ಕಸದಿಂದ ರಸ. ಹಾ, ಲೆಕ್ಚರ್ ಲೆಕ್ಚರ್ ಅಲ್ವಾ ಹಾಗೆ. ನೋಡಿ ಮಕ್ಕಳೇ, ನಿಮ್ಮ ಟೀಚರ್ ಎಷ್ಟು ಯೂನಿಕ್ ಆಗಿ ಥಿಂಕ್ ಮಾಡ್ತಾರೆ. ಎದ್ದೇಳಿ ಅಂದ್ರೆ ಹೇಳುದಿಲ್ಲ, ಫೈನಲ್ ಲುಕ್ ತೋರಿಸುವ ಅಂದ್ರೆ. ಅವ ಅಡ್ಡ ಅಡ್ಡ ಅಲ್ಲಾರ ನಿಕ್ಲು. ಎದ್ದೇಳಿಯಾ, ಎದ್ದೇಳಿ. ಓ ಆಯ್ತಾ ಲಕ್ ಆವ್ ಲಕ್. ಫೈನಲ್ ಲುಕ್ ನೋಡಿ. ಹೋಗೇ ಇಲ್ಲ, ಹಾಗಾಗಿ ಇವಾಗ ಮೇಲೆ ಹೋಗ್ತಾ ಇದ್ದೇವೆ ಟೆರಿಸ್ಗೆ. ಮಧ್ಯಾಹ್ನದ ಅಡಿಗೆಗೆ ರೆಡಿ ಆಗ್ತಾ ಉಂಟು. Chicken cleaning. ಮಿನ್ಕು ತರಕಾರಿ ದಾಲಿಜ್ಜ ಗಮ್ಮತ್. ಎಂಕ್ ಪನ್ನೀರ್ ಬೋರ್ಡು ಪ್ರಶಿನಿ. ಅಬ್ಬಾ, ಇಲ್ಲಿ ಬಿಸಿಲಲ್ಲಿ ನಿಲ್ಲಿಕ್ಕೆ ಆಗುದಿಲ್ಲ. ಇಲ್ಲಿ ಅಡಿಕೆ ಹಾಕಿದ್ದಾರೆ ಅಷ್ಟೇ, ಮತ್ತೆಂತ ಇಲ್ಲ. ಅಡಿಕೆ ಅದು ಪೇಂಟಿಂಗ್ ಇದು, ಮುಟ್ಟಬೇಡಿ. ಮೊದ್ಲು ಮನೆ ಇದ್ದದ್ದು ಈ ಕಡೆ ಸೈಡ್. ಕೃಷ್ಣ ಕೃಷ್ಣ ಕರ್ಬ ಎಲ್ಲ ಉಂಟು, ಜಾಗ್ರತೆ. ಇಲ್ಲಿ ಮನೆ ಇದ್ದದ್ದು, ಓಲ್ಡ್ ಮನೆ. ತೋಜುಂಡ ತೋಜುಂಡ ಅವಳು ಕೃಷ್ಣ ಹ? ತೋಜುಂಡ ಉಂಡು ತೋಜುಜ್ಜದ. ಇಣ್ಕು ಅವರ ತೋಟ ನೋಡಿ, ತೋಟ ತೋಟ ಎಷ್ಟು ತೋಟ ಉಂಟು ಇವರಿಗೆ ಅಲ್ಲ.
ಮನೆಗೆ ಕೆಲಸ ಮನೆಯವರಿಲ್ಲ.
ಹ್ಮ್ ಪಕ್ಕದ ಮನೆಯವರು ಬಂದು ಮಾಡ್ತಾ ಇದ್ದಾರೆ ಜ್ಯೂಸು. ಪಕ್ಕದ ಮನೆಯವರು ಅಂದ್ರೆ ತಪ್ಪು ತಿಳ್ಕೊಬೇಡಿ, ಅಕ್ಕ. ಪ್ರಶ್ನೆಗೆ ಅಕ್ಕನ ತಂಗಿಯ? ಅಕ್ಕ. ಅಕ್ಕ ಜ್ಯೂಸ್ ಮಾಡ್ತಿದ್ದಾರೆ. ಅರ್ಧ ಮಾಡಿ ಹೋಗಿದ್ದನ್ನು ಕಂಪ್ಲೀಟ್ ಮಾಡ್ತಿದ್ದಾರೆ.
ಅದು ನೀರ್ ತರ ಇತ್ತು, ಅದನ್ನು ಜ್ಯೂಸ್ ಕುಡಿದ್ರು.
ಅದಾಗೆಲ್ಲ ತಂಗಿ ಮಾಡಿದ ತಪ್ಪನ್ನು ಅಕ್ಕ ಸರಿ ಮಾಡ್ಬೇಕು. ಹಾಲ್ ಮಲ್ತ್ರೆ ನಂಬಲ್ ಮಲ್ತೊಂದುಲ್ಲ ಅಲ್ಲ.
ಅರ್ಧ ಮಂತ್ ಪೋಯಿಲ್ಲ ಉಪ್ಪು ಲಿಜ್ಜಿ, ಪುಲಿ ಲಿಜ್ಜಿ, ಖಾರ ಚೀಪೆ ಲಿಜ್ಜಿ.
ಬೇಕು ನಾವು ಮಧ್ಯಾಹ್ನದ ಡಿನ್ನರ್ಗೆ. ಡಿನ್ನರ್ಗೆಲ್ಲ ಹೊರಟಾಯ್ತು. ನಮ್ಮದು ಸಿಂಪಲ್ ಆಗಿ ಡ್ರೆಸ್ ಹಾಕಿದ್ದು. ಇದು ಆನ್ಲೈನಲ್ಲಿ ಪರ್ಚೇಸ್ ಮಾಡಿದ್ದು. ಆಲ್ಮೋಸ್ಟ್ ನಾನು ಡ್ರೆಸ್ ಹಾಕಿದಾಗೆಲ್ಲ ನೀವು ಕೇಳ್ತಾ ಇರ್ತೀರಾ, ಮೊನ್ನೆಯಿಂದ ಹಾಕಿದ ಮೊನ್ನೆಯಿಂದ ಹಾಕಿದ ಡ್ರೆಸ್ ಇದೆಲ್ಲ ನಾನು ಒಂದ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೇನೆ ಲಿಂಕ್. ಇದು ಇನ್ಸ್ಟಾಗ್ರಾಮ್ ಪೇಜ್ ಪೇಜಲ್ಲಿ ಒಂದು ತಗೊಂಡಿದ್ದು ನಾನು. ಶಾಲ್ ಮತ್ತೆ ಟಾಪ್, ಪ್ಯಾಂಟ್ ನಾನು ತಗೊಂಡಿದ್ದು ಬೇರೆ. ಅಂದ್ರೆ ಇದರಲ್ಲಿ ಟಾಪ್ ಮತ್ತೆ ಶಾಲ್ ಮಾತ್ರ ಸಿಗ್ತದೆ. ಇದು ನನಗೆ ಇದು ವರ್ಕ್ ಇಷ್ಟ ಆಗಿ ತಗೊಂಡಿದ್ದು. ತೋಜನ ಇದು ಇದು ವರ್ಕ್ ತುಂಬಾ ಇಷ್ಟ ನನಗೆ, ಕೈಯಲ್ಲಿ ಮತ್ತೆ ಕುತ್ತಿಗೆ. Nine ninety nine, eight ninety nine ಏನಾಗಿದೆ. ಹಾಗೆ ಎಲ್ಲರೂ ಹೊರಟಿದ್ದಾರೆ, ಒಮ್ಮೆ ನೋಡಿ ಬನ್ನಿ. ದೊಡ್ಡ ಹಾಯ್ ಬನ್ನಿ.
ಪೂರ
ಹಾಯ್ ಬನ್ನಿ.
ಅರ್ಜೆಂಟ್.
ಮನಜಕ್ಕ ಬಂದಿದ್ದಾರೆ, ಹಾಗೆ ಅಲ್ಲಿ ಪ್ರಿಯಕ್ಕ ಕೂಡ ಬಂದು ಬಂದಿಲ್ಲ, ಇನ್ನು ಬರ್ಲಿಕ್ಕಿದ್ದಾರೆ. ಯಾರು ಜನ ಜನ ಬಂದಿಲ್ಲ, ಹೊರಗಡೆ ಹೋಗಿ. ಸೆಲ್ಫಿ ತೆಗಿತಿದ್ದಾರೆ.
ಇದು ನಮ್ಮ ಗಾಯತ್ರಿ ಅಕ್ಕ, ನೆನಪುಂಟ ನಿಮಗೆ? ನಾವು ವೃದ್ಧಾಚಲಂಗೆ ಹೋಗುವಾಗ ಮಂಗಳೂರಲ್ಲಿ ಇವರ ಮನೆಯಲ್ಲಿ ಸ್ಟೇ ಆಗಿ ಮತ್ತೆ ವೃದ್ಧಾಚಲಂಗೆ ಹೋಗಿದ್ದು. ಇವತ್ತು ಗೃಹಪ್ರವೇಶಕ್ಕೆ ಬಂದಿರಲಿಲ್ಲ, ಇವತ್ತು ಬಂದಿದ್ದಾರೆ.
ಇವರದ್ದು ಈಗ ಡ್ಯಾನ್ಸ್ ಆಗ್ತಾ ಉಂಟು. ಕೃಷ್ಣ, ನಮ್ಮ ಕೃಷ್ಣ ನೋಡಿ, ನೋಡ್ಲಿಕ್ಕೆ ಇಲ್ಲ. ಒಮ್ಮಿನ ಹಾಳಾಂಡ ಉಂಟ ತನಿಖೆ ದೂರು ಮಾಮಿಡಿ ಖರ್ಚು ಕೇಂಡನ. ನಮ್ದೆಲ್ಲ ಹೊರಟಾಯ್ತು. ಇವಳು ಇವಳು ನೋಡಿ ಇನ್ನು ಕೆಲಸ ಮಾಡ್ತಾ ಕೂತ್ಕೊಂಡಿದ್ದಾಳೆ.
ನಂದು ಆಯ್ತು ಹೊರ್ತು.
ಅಲ್ಲಿಗೆ ಇವರು ಹೆಂಗ್ ಕಾಣತಾನ? ಅತ್ತೆ ಅತ್ತೆ ಇಲ್ಲಿ ಕೂತ್ಕೊಂಡಿದ್ದಾರೆ. ನಾ ಬರ್ಪುಜಿ ಇಂಕ ಅವಳು ದೊಂಬಾಪುಡು. ಹ್ಮ್ ಅತ್ತೆ ಇಲ್ಲಿ ಬಂದು ಕೂತ್ಕೊಂಡಿದ್ದಾರೆ. ಅತ್ತೆ ಮತ್ತೆ ಯಶೋದಕ್ಕ. ನಾಲ್ಕು ಜನ ಅತ್ತಿಗೆ ಅಂದಿರು ವಿಡಿಯೋ ನೋಡುವಾಗ ಕನ್ಫ್ಯೂಸ್ ಆಗ್ಬೇಡಿ, ಎಷ್ಟು ಅತ್ತಿಗೆ ಅಂದಿರು ಅಂತ. ಇದು ಫಸ್ಟ್, ಇದು ಸೆಕೆಂಡ್, ಇದು ಥರ್ಡ್, ಇದು ಲಾಸ್ಟ್. ಗೃಹ ಪ್ರವೇಶ, ಗೃಹ ಪ್ರವೇಶ. ಮತ್ತೆ ಮಕ್ಕಳೆಲ್ಲ ಅಲ್ಲಿದ್ದಾರೆ ನೋಡಿ. ಬನ್ನಿ ಮಕ್ಕಳೊಮ್ಮೆ ಈಚೆ ಬನ್ನಿ. ಬಂದಿರಾ? ಎಲ್ಲ ಇಲ್ಲ, ಸ್ವಲ್ಪ ಸ್ವಲ್ಪ ಇದ್ದಾರೆ. ಇವಳು, ಇದು ಇದು ಫೋಟೋಶೂಟ್ ಆಗ್ತಾ ಉಂಟು ನಮ್ದೆಲ್ಲ. ಗಾಯತ್ರಿ ಅಕ್ಕ ಸಹ ಬಂದಿದ್ದಾರೆ. ತುಂಬಾ ದಿನ ಆಯ್ತು ನೋಡಿ ನೋಡದೆ. ಅವತ್ತು ಇತ್ತಂತೆ ನಮ್ಮ ಸಿಕ್ಕಿದಂತೆ ಮದುವೆಗೆ. ಅವಳು ಇದ್ದಿಲ್ಲ, ಜಾಗ್ರತೆ. ವೆಜ್ ನೋಡಿ, ನಾನ್ ವೆಜ್.
ನಾನು ನಿಮಗೆ ಹೇಳಿದ್ನಲ್ವಾ, ನಿನ್ನೆ ದುರ್ಗಾ ಪೂಜೆ ಇತ್ತು ಗೃಹ ಪ್ರವೇಶದ ನೈಟು. ಸೊ ಹಾಗಾಗಿ ನಾನ್ ವೆಜ್ ಇರಲಿಲ್ಲ. ಹಾಗಾಗಿ ಇವತ್ತು ಸಂಡೇ ನಾನ್ ವೆಜ್ ಊಟ ನಮಗೆಲ್ಲ. ನನಗೆ ವೆಜ್ ಊಟ, ಹಾಗಾಗಿ ನಾನ್ ವೆಜ್ ಕೂಡ ಚೆನ್ನಾಗಿತ್ತು ಊಟ, ವೆಜ್ ಕೂಡ ಚೆನ್ನಾಗಿತ್ತು. ಮಧ್ಯಾಹ್ನ ಜನ ಇದ್ದರು, ಬಟ್ ಅಲ್ಲೊಂದು ಕಡೆ ಎಲ್ಲೋ ಬೇರೆ ಕಡೆ ಎಲ್ಲೋ ಪೂಜೆ ಇತ್ತು, ಹಾಗಾಗಿ ಎಕ್ಸ್ಪೆಕ್ಟ್ ಮಾಡಿದಷ್ಟು ಜನ ಬಂದಿರಲಿಲ್ಲ. ಇನ್ನು ನೈಟ್ ಬರ್ಬೋದು. ಹಾಗೆ ನಿನ್ನೆ ವ್ಲಾಗಲ್ಲಿ ನೀವು ಸ್ವಲ್ಪ ಜನ ಕೇಳಿದ್ರಿ, ಪ್ರಿಯಕ್ಕನ ಇನ್ವೈಟ್ ಮಾಡಿದ್ರಲ್ವಾ ಮಾಧ್ಯಮ ಕುಟುಂಬ, ಅವರೇ ಬರಲಿಲ್ವಾ ಅಂತ. ಅವ್ರು ಆ್ಯಕ್ಚುಲಿ ಮಧ್ಯಾಹ್ನ ಬರ್ತೀನಿ ಅಂತ ಹೇಳಿದರು, ಆದರೆ ಬ್ಯುಸಿ ಇದ್ರಂತೆ. ಇನ್ನು ಕಾಲ್ ಮಾಡಿ ಹೇಳಿದರು, ಇಲ್ಲ ನೈಟ್ ಬರ್ತೀನಿ ನಾನು ಅಂತ. ಹಾಗಾಗಿ ಗೊತ್ತಿಲ್ಲ, ಫ್ರೀ ಇದ್ದರೆ ಬರಬಹುದು, ಹೇಳಲಿಕ್ಕಾಗಲ್ಲ, ಅಂದರೆ ಅವ್ರು ತುಂಬ ಬ್ಯುಸಿ ಇರ್ತಾರಲ್ಲ ಹಾಗಾಗಿ. ಊಟಕ್ಕೆ ಉಪ್ಪಿನಕಾಯಿ, ಚಿಕನ್ ಉರುವಲು, ಹಾಗೆ ಕಬಾಬು, ರೈಸು, ಟೊಮೆಟೊ ಸಾಂಬಾರಿತ್ತು, ಹಾಗೆ ಚಿಕನ್ ಸಾರಿತ್ತು, ಆಮೇಲೆ ಗೋಬಿ ಮಂಚೂರಿ ಇತ್ತು, ಆಮೇಲೆ ತೊಂಡೆಕಾಯಿ ಪಲ್ಯ ಇತ್ತು, ಹಾಗೆ ಏನೋ ಆಲೂಗೆಡ್ಡೆ ಬಟಾಣಿ ಗಸಿ ಏನೋ ಇತ್ತು ಅನಿಸುತ್ತೆ.
ಪ್ರಜ್ಞಾ.
ಶ್ರುತಿ ಅಂಡಿ ಬನ್ನಿ, ಶ್ರುತಿ ಅಂಡಿ ಬನ್ನಿ.
ಈಗ ಒಂದು ಪ್ರಿಯಕ್ಕ ಬರ್ಲಿಕ್ಕಿದ್ರಲ್ಲ, ಮಾಧ್ಯಮ ಕುಟುಂಬ ಅವರು ಕಾಲ್ ಮಾಡಿ ಹೇಳಿದ್ರು ಸಂಜೆ ಬರ್ತೇನೆ ಅಂತ. ಹಾಗಾಗಿ ಈಗ ನಾನು ಇವತ್ತು ಇಲ್ಲೇ ಕೂರ್ಬೇಕಷ್ಟೇ, ಇಲ್ಲಾಂದ್ರೆ ಇವತ್ತು ಹೋಗುವವಳು ಅಂತ ಇದ್ದೆ. ಈಗ ಅವರು ಬಂದ್ಮೇಲೆ ನಾನು ಇರ್ಲೇಬೇಕು, ಎಂತ ಮಾಡುದು ಅಂತ ತಲೆಗೆ ಹೋಗ್ತಾ ಇಲ್ಲ. ಬಟ್ ಬರ್ತಾ ಇದ್ದಾರೆ, ಅದೇ ಖುಷಿ. ಇವರೆಲ್ಲ ಹೋಗ್ತಾ ಇದ್ದಾರೆ, ಇವರಲ್ಲ.
ನಾವಲ್ಲ, ನಾವು ಎಲ್ಲ ಅವರಿಗೆ
<laughs> ನಾಳೆ ಕೆಲ್ಸಕ್ಕಿದ್ದಾರಂತೆ, ಹಾಗಾಗಿ ಎಲ್ಲ ಇವತ್ತೇ ಕೊಟ್ಟು ಕಳಿಸಿದ್ದು. ನಾನು ಇಲ್ಲಿ ಕೂರ್ತೇನೆ, ಅದೆಲ್ಲ ಕಷ್ಟ ಆಗ್ಬಾರ್ದು ಅಂತ ಅಮ್ಮನಿಗೆ.
ನಾನಿವತ್ತು ಇಲ್ಲೇ ಸ್ಟೇ ಆಗ್ತಾ ಇದ್ದೀನಿ, ಹೊರಟವಳು, ಯಾಕಂದರೆ ಪ್ರಿಯಕ್ಕ ಬರ್ತಿದ್ದಾರಲ್ಲ ಹಾಗಾಗಿ. ಓಕೆ, ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.